ನಮಸ್ಕಾರ. ಇವತ್ತು ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಇತ್ತೀಚೆಗೆ ಸರ್ಕಾರ ಬೇರೆ ಬೇರೆ ಈ ರಿಜಿಸ್ಟರ್ ಆಗ್ತಕ್ಕಂಥ ಒಂದು ಏನು ಡೀಡ್ಸ್ ಪತ್ರಗಳ ಮೇಲೆ, ದಾಖಲೆಗಳ ಮೇಲೆ ರೇಟನ್ನು ಹೆಚ್ಚು ಮಾಡಿದೆ, ಗೊತ್ತಾಯ್ತಾ? ಅದು ಎರಡು ರೀತಿಯಲ್ಲಿ ನಾವು ಕೊಡ್ತೀವಿ. ಏನಂದರೆ ಒಂದು ರಿಜಿಸ್ಟ್ರೇಷನ್ ಫೀಸು ಮತ್ತು ರಿಜಿಸ್ ಸ್ಟ್ಯಾಂಪ್ ಡ್ಯೂಟಿ ಅಂತ ಎರಡು ವಿಧದಲ್ಲಿ ಕೊಡ್ತೀವಿ ನಾವು. ಅದನ್ನು ಜಾಸ್ತಿ ಮಾಡಿದೆ. ಅದು ಭಾಳ ಜನ ಫೋನ್ ಮಾಡಿ ನಂಗೆ ಕೇಳ್ತಾರೆ, ಅದಕ್ಕೆಷ್ಟು ಸರ್, ಇದಕ್ಕೆಷ್ಟು ಅಂತ. ಹಾಗಾಗಿ ಒಂದು ವಿಡಿಯೋ ಯಾಕೆ ಮಾಡಬಾರ್ದು ಅನಿಸ್ತು, ಅದಕ್ಕೋಸ್ಕರ ಮಾಡೋಕ್ಕೆ ಕೂತಿದ್ದೀನಿ. ಸ್ಟ್ಯಾಂಪ್ ಡ್ಯೂಟಿ ಎಷ್ಟು, ಅದಕ್ಕೆ ರಿಜಿಸ್ಟ್ರೇಷನ್ ಫೀ ಎಷ್ಟು ಅಂತ ನಾನು ನಿಮ್ಗೆ ಗೊತ್ತಾಗುತ್ತೆ, ಆಯಿತಾ? ಮೊದಲನೇದಾಗಿ ಅಡಾಪ್ಷನ್ ಡೀಡು, ದತ್ತು ಪತ್ರ ಅಂತ ಮಾಡ್ತಿರಲ್ಲ, ಅದಕ್ಕೆ ಸಾವಿರ ರೂಪಾಯಿ ಕೊಡಬೇಕಾಗತ್ತೆ. ಏನು ರಿಜಿಸ್ಟ್ರೇಷನ್ ಸ್ಟ್ಯಾಂಪ್ ಡ್ಯೂಟಿ ಸಾವಿರ ರೂಪಾಯಿ, ರಿಜಿಸ್ಟ್ರೇಷನ್ ಫೀಸು ಇನ್ನೂರು ರೂಪಾಯಿ, ಆಯಿತಾ? ಮತ್ತು ಪ್ರಮಾಣ ಪತ್ರ, ಪ್ರಮಾಣ ಪತ್ರಕ್ಕೆ ನೀವು ಸ್ಟ್ಯಾಂಪ್ ಡ್ಯೂಟಿ ನೂರು ರೂಪಾಯಿ ಕೊಡಬೇಕಾಗತ್ತೆ. ನೋಟ್ರಿ ಹತ್ರ ಮಾಡಿಸ್ಕೊಳ್ತಿರಲ್ಲ, ಅದಕ್ಕೆ ನೂರು ರೂಪಾಯಿ ಕೊಡಬೇಕು. ರಿಜಿಸ್ಟ್ರೇಷನ್ ಬೇಕಾಗಿಲ್ಲ, ಅದರಿಂದ ಫೀಸ್ ಇಲ್ಲ ಅದಕ್ಕೆ, ಆಯಿತಾ? ಮತ್ತು ಮೂರನೇದು ಅಗ್ರಿಮೆಂಟ್, ಈ ಸ್ಥಿರ ಆಸ್ತಿಗಳ ಮಾರಾಟಕ್ಕೆ ಸಂಬಂಧಪಟ್ಟಂತೆ ಅಗ್ರಿಮೆಂಟ್ ಮಾಡ್ಕೊಳ್ತಿರಲ್ಲ, ಅದಕ್ಕೆಷ್ಟು ಅಂತ. ಈಗ ಅದಕ್ಕೆ ಸ್ವಾಧೀನ ಕೊಟ್ಟರೆ ಯಾವ ಆಸ್ತಿಯ ಮಾರ್ಕೆಟ್ ಬೆಲೆಯ ಐದು ಪರ್ಸೆಂಟ್ ಕೊಡಬೇಕು, ಯಾವುದು ಸ್ಟ್ಯಾಂಪ್ ಡ್ಯೂಟಿ. ಮತ್ತು ಒಂದು ಪರ್ಸೆಂಟು ರಿಜಿಸ್ಟ್ರೇಷನ್ ಫೀ ಕೊಡಬೇಕಾಗತ್ತೆ, ಆಯಿತಾ? ಆದರೆ ಸ್ವಾಧೀನ ಇಲ್ಲದೆ ಅಗ್ರಿಮೆಂಟ್ ಮಾಡಿಕೊಂಡ್ರೆ, ಸ್ವಾಧೀನ ಕೊಡದೆ ಕ್ರಯ ಒಪ್ಪಂದ ಮಾಡಿಕೊಂಡ್ರೆ ಆವಾಗ ಝೀರೋ ಪಾಯಿಂಟ್ ಸೊನ್ನೆ ಪಾಯಿಂಟ್ ಐದು ಪರ್ಸೆಂಟು ಮಾರ್ಕೆಟ್ ಬೆಲೆ ಮೇಲೆ ಸ್ಟ್ಯಾಂಪ್ ಡ್ಯೂಟಿ ಮತ್ತು ಇನ್ನೂರು ರೂಪಾಯಿ ರಿಜಿಸ್ಟ್ರೇಷನ್ ಫೀ ಅಷ್ಟೇ, ಆಯಿತಾ? ಮತ್ತು ಜಾಯಿಂಟ್ ಡೆವಲಪ್ಮೆಂಟ್ ಅಗ್ರಿಮೆಂಟ್ ಅಂತ ಮಾಡ್ಕೊಳ್ತೀರಾ ಅಂತ ಇಟ್ಕೊಳ್ಳಿ, ಯಾರಿಗೋ ಬಿಲ್ಡರ್ ಜೊತೆಗೆ, ಆಯಿತಾ? ಆಗ ನೀವು ಈ ಮಾರ್ಕೆಟ್ ಬೆಲೆಯ ಟೂ ಪರ್ಸೆಂಟ್, ಎರಡು ಪರ್ಸೆಂಟು ಯಾವುದು ಸ್ಟ್ಯಾಂಪ್ ಡ್ಯೂಟಿ ಕೊಡಬೇಕಾಗತ್ತೆ. ಒಂದು ಪರ್ಸೆಂಟು ಅಥವಾ ಗರಿಷ್ಠ ಒಂದೂವರೆ ಲಕ್ಷ ರಿಜಿಸ್ಟ್ರೇಷನ್ ಫೀ ಕೊಡಬೇಕಾಗತ್ತೆ. ಈ ಪತ್ರಗಳ ರದ್ದತಿ, ಯಾವುದೇ ಬರೆದಿರ್ತಕ್ಕಂಥ ಪ ರದ್ ರದ್ದತಿ ಇರುತ್ತಲ್ಲ, ಅದಕ್ಕೆ ನೀವು ಮಾಡಬೇಕಂತ ಒಂದು ಕೊಡಬೇಕಂತ ಸ್ಟ್ಯಾಂಪ್ ಡ್ಯೂಟಿ ರಿಜಿಸ್ಟ್ರೇಷನ್ ಫೀ ಎಷ್ಟು ಅಂದರೆ ಹಿಂದೆಷ್ಟು ಕೊಟ್ಟಿರ್ತೀರೋ ಅಷ್ಟೇ ಸ್ಟ್ಯಾಂಪ್ ಡ್ಯೂಟಿ ಕೊಡಬೇಕಾಗತ್ತೆ ಒಂದು. ಮತ್ತು ಹಂಡ್ರೆಡ್ ರುಪೀಸು ರಿಜಿಸ್ಟ್ರೇಷನ್ ಫೀ ಅಥವಾ ಒನ್ ಪರ್ಸೆಂಟು ಮಾರ್ಕೆಟ್ ವ್ಯಾಲ್ಯೂ, ಯಾವುದು ಕ್ಯಾನ್ಸಲ್ ಆಗುತ್ತೋ ಆ ಮಾರ್ಕೆಟ್, ಆ ಒಂದು ಆಸ್ತಿಯ ಮಾರುಕಟ್ಟೆ ಮೌಲ್ಯ, ಆಯಿತಾ? ಮತ್ತು ಈ ಅದನ್ನೇ ಕ್ಯಾನ್ಸಲೇಷನ್ ಏನಾದರೂ ಸರ್ಕಾರದ ಪರವಾಗಿ ಮಾಡಿಕೊಡ್ತಾಯಿದ್ರು ನೀವು, ಗೊತ್ತಾಯ್ತು, ಸರ್ಕಾರ ಮಾಡಿಕೊಟ್ಟಂತೆ ಯಾವುದೇ ಪತ್ರವನ್ನು ರದ್ದು ಮಾಡಿ ಸರ್ಕಾರದ ಪರವಾಗಿ ಕ್ಯಾನ್ಸಲ್ ಮಾಡಿಕೊಡ್ತಾಯಿದ್ರೆ ಅದಕ್ಕೆ ಐನೂರು ರೂಪಾಯಿ ರಿಜಿಸ್ಟ್ರೇಷನ್ ಅಲ್ಲ ಸ್ಟ್ಯಾಂಪ್ ಡ್ಯೂಟಿ ಮತ್ತು ಇನ್ನೂರು ರೂಪಾಯಿ ರಿಜಿಸ್ಟ್ರೇಷನ್ ಫೀ, ಆಯಿತಾ? ಒಂದು. ಮತ್ತು ಬೇರೆ ಯಾವುದೇ ಪ್ರಕರಣದಲ್ಲಿ ಐನೂರು ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ, ಇನ್ನೂರು ರೂಪಾಯಿ ರಿಜಿಸ್ಟ್ರೇಷನ್ ಫೀ, ಆಯಿತಾ? ಮತ್ತು ಈ ಇದು ಮಾರಾಟ ಕ್ರಯಪತ್ರ ಮಾಡ್ಕೊಳ್ತಿರಲ್ಲ, ಅಪಾರ್ಟ್ಮೆಂಟ್ ಇರ್ಬೋದು, ಯಾವುದೇ ಆಸ್ತಿ ಸೈಟ್ ಇರ್ಬೋದು, ಮನೆ ಇರ್ಬೋದು, ಯಾವುದೇ ಆಸ್ತಿ ಇರ್ಬೋದು, ಅದಕ್ಕೆ ಐದು ಪರ್ಸೆಂಟ್ ಮಾರ್ಕೆಟ್ ವ್ಯಾಲ್ಯೂನ ಐದು ಪರ್ಸೆಂಟು ಮತ್ತು ಸರ್ಚಾರ್ಜು ಮತ್ತು additional duty. Surcharge additional duty ಇಲ್ಲಿ ತೋರಿಸಿಲ್ಲ ಲಿಸ್ಟಲ್ಲಿ ಅವರು, ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಕೊಡಬೇಕಾದ್ರೆ ಎಷ್ಟು ಅಂತ ಹೇಳ್ತಾರೆ. ಮತ್ತು one percent of the market value registration ಎಕ್ಸ್ಪೆನ್ಸಸ್ನ ಕೊಡಬೇಕಾಗತ್ತೆ, ಗೊತ್ತಾಯ್ತಾ? ಒಂದು. ಅದೇ ಬಿ ಡಿ ಎನವರು ಹೌಸಿಂಗ್ ಕರ್ನಾಟಕ ಹೌಸಿಂಗ್ ಬೋರ್ಡ್ನವ್ರು ನಿಮಗೇನಾದರೂ ಮಾರಾಟ ಮಾಡ್ತಾಯಿದ್ರೆ, ಈಗ ಲೀಸ್ ಕಮ್ ಸೇಲ್ ಮಾಡ್ತಾರೆ, ಇಲ್ಲ ಸೇಲ್ ಡೀಡೇ ಮಾಡಿಕೊಟ್ರು ಅಂತ ಇಟ್ಕೊಳ್ಳಿ, ಆಗ ಐದು ಪರ್ಸೆಂಟೇ ಕೊಡಬೇಕಾಗತ್ತೆ. ಮೇಲ್ ಹೇಳ್ದಂಥ ಸರ್ಚಾರ್ಜು ಅಡಿಷನಲ್ ಡ್ಯೂಟಿ ಕೊಡಬೇಕಾಗತ್ತೆ, ಮತ್ತು ಒನ್ ಪರ್ಸೆಂಟು ಅದು ಕೂಡ ಸೇಮೇ, ಆಯಿತಾ? ಮತ್ತು ಈ ಎಕ್ಸ್ಚೇಂಜ್ ಡೀಡ್ ಮಾಡಿಕೊಂಡ್ರೆ ಗೊತ್ತಾಯ್ತು, ಒಬ್ರದ್ದು ನಿಮ್ಮದು ಇನ್ನೊಬ್ರದ್ದು ವಿನಿಮಯ ಪತ್ರ ಅಂತ ಮಾಡಿಕೊಂಡ್ರೆ ಅದಕ್ಕೆ ಈ ಮಾರುಕಟ್ಟೆ ಬೆಲೆಯ ಐದು ಪರ್ಸೆಂಟು ಸ್ಟ್ಯಾಂಪ್ ಡ್ಯೂಟಿ ಕೊಡಬೇಕಾಗತ್ತೆ, ಮತ್ತು ಒನ್ ಪರ್ಸೆಂಟು ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಕೊಡಬೇಕಾಗತ್ತೆ, ಆಯಿತಾ? ಮತ್ತು ಗಿಫ್ಟ್ ಡೀಡು, ಈಗ ನೀವು ದಾನ ತಗೊಳ್ಳೋದು ಕುಟುಂಬ ಒಂದೇ ಕುಟುಂಬದ ಒಳಗಿರ್ತ ಒಂದೇ ಕುಟುಂಬದ ವ್ಯಕ್ತಿ ಅಲ್ದೋ ಹೋದರೆ ಅವರಿಗೆ ಐದು ಪರ್ಸೆಂಟ್ ಮತ್ತು ಸೇಲ್ ಡೀಡಿಗೆ ಏನು ಕೊಡ್ತೀರೋ ಅಷ್ಟೇ ಕೊಡಬೇಕಾಗುತ್ತೆ. ಕನ್ವೆನ್ಸ್ ಡೀಡಿಗೆ ಕೊಡ್ತಕ್ಕಂಥದ್ದು ಐದು ಪರ್ಸೆಂಟು ಮತ್ತು ಮಾರ್ಕೆಟ್ ವ್ಯಾಲ್ಯೂ ಮೇಲೆ ಮತ್ತು ಸರ್ಚಾರ್ಜು ಅಡಿಷನಲ್ ಡ್ಯೂಟಿ ಕೊಡಬೇಕಾಗತ್ತೆ, ಯಾವುದ್ರ ಮೇಲೆ? ಮಾರ್ಕೆಟ್ ವ್ಯಾಲ್ಯೂ ಮೇಲೆ. ಮತ್ತು ಒನ್ ಪರ್ಸೆಂಟು ಯಾವುದು ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಕೊಡಬೇಕಾಗತ್ತೆ, ಆಯಿತಾ? ಫ್ಯಾಮ್ಲಿ ವಿತಿನ್ the family ಕುಟುಂಬ ಸದಸ್ಯರ ನಡುವೆ ಆಗ್ತಕ್ಕಂಥ ಒಂದು ದಾನಪತ್ರ ಆದರೆ ಅದು ಐದು ಸಾವಿರ ರೂಪಾಯಿ. ಎಲ್ಲಿ B D A, B B M P ಮತ್ತು ಕಾರ್ಪೊರೇಷನ್ ಲಿಮಿಟಲ್ಲಿ ಯಾವುದೇ ಕಾರ್ಪೊರೇಷನ್ ಲಿಮಿಟ್ ಇದ್ದರೆ ಐದು ಸಾವಿರ ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಮತ್ತು ಐನೂರು ರೂಪಾಯಿ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಕೊಡಬೇಕಾಗತ್ತೆ. ಮತ್ತು ಹೊರಗೆ ಯಾವುದು ಸಿಟಿ ಮುನ್ಸಿಪಲ್ ಕೌನ್ಸಿಲು ಟೌನ್ ಪಂಚಾಯತ್ ವ್ಯಾಪ್ತಿಲ್ಲಾದರೆ ಮೂರು ಸಾವಿರ ರೂಪಾಯಿ ಕೊಡಬೇಕಾಗತ್ತೆ. ಮತ್ತು ಸಾರಿ ಸಿಟಿ ಮುನ್ಸಿಪಲ್ ಕೌನ್ಸಿಲು ಸಿಟಿನಲ್ಲಾದರೆ ಮೂರು ಸಾವಿರ, ಆಯಿತಾ? ಮತ್ತು ಟ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವುದು ಆಸ್ತಿ ಸಂಪುಟದಾದರೆ ಸಾವಿರ ರೂಪಾಯಿ ಕೊಡಬೇಕಾಗತ್ತೆ. ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಐನೂರು ರೂಪಾಯಿನೇ. ಹಾಗೆ ಮಾರ್ಟಿಗೇಜು ಭೋಗ್ಯ ಪತ್ರ, ಅದಕ್ಕೆ ಎಷ್ಟು ಕೊಡಬೇಕಾಗತ್ತೆ? ಸ್ವಾಧೀನ ಕೊಟ್ಟರೆ ಐದು ಪರ್ಸೆಂಟು ಮಾರ್ಕೆಟ್ ವ್ಯಾಲ ಐದು ಪರ್ಸೆಂಟು ಮತ್ತು ಸರ್ಚಾರ್ಜ್ ಕೊಡಬೇಕಾಗತ್ತೆ. ಇದು ರಿಸ್ಟ್ ಇದು ಸ್ಟ್ಯಾಂಪ್ ಡ್ಯೂಟಿ. ಮತ್ತು ಪ್ರತಿ ಇಪ್ಪತ್ತೈದು ಸಾವಿರಕ್ಕೆ ಐದು ರೂಪಾಯಿ ಕೊಡಬೇಕಾಗತ್ತೆ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ಸು. ಆದರೆ ಮ್ಯಾಕ್ಸಿಮಮ್ ಗರಿಷ್ಠ ಹತ್ತು ಸಾವಿರ ಅಷ್ಟೇ. ಕೊಡದೆ ಹೋದರೆ ಆಗ zero point five percent of the market value ಮತ್ತು ಸರ್ಚಾರ್ಜ್ ಕೊಡಬೇಕಾಗತ್ತೆ, ಅದು ಸ್ಟ್ಯಾಂಪ್ ಡ್ಯೂಟಿಯಾಗಿ. ಮತ್ತು zero point five percent registration fee ಕೊಡಬೇಕಾಗತ್ತೆ, ಗರಿಷ್ಠ ಹತ್ತು ಸಾವಿರ ರೂಪಾಯಿ. ಹತ್ತು ಸಾವಿರ ರೂಪಾಯಿಗಿಂತ ಜಾಸ್ತಿ ಕ್ಯಾಲ್ಕುಲೇಷನ್ ಬಂದರೆ ಕೊಡಬೇಕಾದಿಲ್ಲ, ಅದೇ ಗರಿಷ್ಠ, ಆಯಿತಾ? ಮತ್ತು ಪಾರ್ಟಿಷನ್ ಡೀಡು, ಈ ವಿಭಾಗ ಮಾಡ್ಕೊಳ್ತಿರಲ್ಲ, ವಾಟಣಿ ಮಾಡ್ಕೊಳ್ತಿರಲ್ಲ, ಅದಕ್ಕೆ ಕೊಡಬೇಕಂತ ಸ್ಟ್ಯಾಂಪ್ ಡ್ಯೂಟಿ ಮತ್ತು ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಎಷ್ಟು ಅಂದರೆ, ನಾನ್ ಅಗ್ರಿಕಲ್ಚರು ಕನ್ವರ್ಟ್ ಆಗಿರ್ತಕ್ಕಂಥ, ಅಂದರೆ ವ್ಯವಸಾಯ ಉದ್ದೇ ವ್ಯವಸಾಯೇತರ ಉದ್ದೇಶಕ್ಕೆ ಆಗಿರ್ತಕ್ಕಂಥದ್ದಾದರೆ ಐದು ಸಾವಿರ ರೂಪಾಯಿ, ಅದು B B M P, city corporation, municipal council, town ವ್ಯಾಪ್ತಿಗೆ ಬಂದರೆ, ಗೊತ್ತಾಯ್ತಾ? ಅದು ಮೂ ಐದು ಸಾವಿರ ರೂಪಾಯಿ ಕೊಡಬೇಕಾಗತ್ತೆ, ಪ್ಲಸ್ ಐನೂರು ರೂಪಾಯಿ ಪರ್ ಶೇರಿಗೆ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಕೊಡಬೇಕಾಗತ್ತೆ, ಆಯಿತಾ? ಅದೇ ಪಂಚಾಯತ್ ಲಿಮಿಟಲ್ಲಾದರೆ ಮೂರು ಸಾವಿರ ರೂಪಾಯಿ ಕೊಡಬೇಕಾಗತ್ತೆ ಅಷ್ಟೇ, ಅದಕ್ಕೆ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಇಲ್ಲ, ಆಯಿತಾ? ಮಾ ಬೇರೆ ಆದರೆ ಅಗ್ರಿಕಲ್ಚರ್ ಲ್ಯಾಂಡ್ ಆದರೆ ಸಾವಿರ ರೂಪಾಯಿ ಪರ್ ಶೇರಿಗೆ ಕೊಡಬೇಕಾಗತ್ತೆ, ಯಾವುದು ಸ್ಟ್ಯಾಂಪ್ ಡ್ಯೂಟಿ. ಮತ್ತು ಇನ್ನೂರು ರೂಪಾಯಿ ರಿಜಿಸ್ಟ್ರೇಷನ್ ಫೀ ಪರ್ ಶೇರ್ ಕೊಡಬೇಕಾಗತ್ತೆ. ಸ್ಥಿರ ಆಸ್ತಿ ಆದರೆ ಇನ್ನೂರೈವತ್ತು ರೂಪಾಯಿ ಪರ್ ಶೇರು ಅಥವಾ ಮುನ್ ಮುನ್ನೂರು ರೂಪಾಯಿ ಇದು ಯಾವುದು ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಕೊಡಬೇಕಾಗತ್ತೆ. ಎರಡೂ ಇದ್ದರೆ, ಚರ ಸ್ಥಿರ ಎರಡೂ ಇದ್ದರೆ ಈ ಎರಡರಲ್ಲೂ ಮ್ಯಾ ಮ್ಯಾಕ್ಸಿಮಮ್ ಬರುತ್ತೋ ಅದು ಕೊಡಬೇಕಾಗತ್ತೆ. Power of attorney power of attorney ಅಂದರೆ ಯಾವುದಾದ್ರೂ ಯಾವುದೇ ಒಂದು ಪತ್ರವನ್ನು ರಿಜಿಸ್ಟರ್ ಮಾಡೋದಕ್ಕೆ ಅಥವಾ ಯಾವುದೇ ಪತ್ರದ ಎಗ್ ಬರೆದು ಕೊಟ್ಟಿರ್ತಕ್ಕಂಥದ್ದನ್ನು ಒಪ್ಕೊಳ್ಳೋದಕ್ಕೆ ಐನೂರು ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಮತ್ತು ಇನ್ನೂರು ರೂಪಾಯಿ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ಸು, ಆಯಿತಾ. ಒಂದು ಒಬ್ಬರಿಗಿಂತ ಹೆಚ್ಚಿನವರಿಗೆ ಒಂದೇ ಒಂದು ಕೆಲಸ ಮಾಡಿಕೊಡೋದಕ್ಕೆ, ಒಂದೇ ಒಂದು ಕೆಲಸ ಮಾಡೋದಕ್ಕೆ ಅಧಿಕಾರ ಕೊಟ್ಟರೆ ಅದಕ್ಕೆ ಐನೂರು ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಮತ್ತು ಇನ್ನೂರು ರೂಪಾಯಿ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ಸು, ಆಯಿತಾ. ಐದು ಜನಕ್ಕಿಂತ ಹೆಚ್ಚಿನಗೆ ಹತ್ತು ಜನದ ಒಳಗಡೆ ಕೊಟ್ಟರೆ ಸಾವಿರ ರೂಪಾಯಿ ಮತ್ತು ಇನ್ನೂರು ರೂಪಾಯಿ, ಆಯಿತಾ, ಇತ್ಯಾದಿ. ಮಾರ್ಟಿಗೇಜ್ ಪ್ರಾಪರ್ಟಿನ, ಮಾರ್ಟಿಗೇಜ್ ಬೋಗ್ಗೆ ಆಗಿರ್ತಕ್ಕಂಥ ಪ್ರಾಪರ್ಟಿನ ಮತ್ತು ವಾಪಸ್ ಪಡೆಯೋದಕ್ಕೆ ರೀಕನ್ವೆ ಅಂತಾರೆ ಅದಕ್ಕೆ, ಮರು ವಾಪಸಾತಿಗೆ ಅಂದರೆ ರಿಡಿಮ್ಷನ್ ಆಗುತ್ತಲ್ಲ ಆವಾಗ ಅದಕ್ಕೆ ಇನ್ನೂರು ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಕೊಡಬೇಕಾಗತ್ತೆ ಮತ್ತು ಇನ್ನೂರು ರೂಪಾಯಿ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸ್ ಕೊಡಬೇಕಾಗತ್ತೆ ಅಷ್ಟೇ. ಮತ್ತು ರಿಲೀಸ್ ಡೀಡಿಗೆ ಬರೋಣ. ಈಗ ಹಕ್ಕು ತ್ಯಾಗ ಪತ್ರ, ರಿಲಿಕ್ವೆಶ್ಮೆಂಟ್ ಡೀಡು, ರಿಲೀಸ್ ಡೀಡು ಅಂತೀವಲ್ಲ, ಅದಕ್ಕೆ ಅದಕ್ಕೆ ಎಷ್ಟಾಗತ್ತೆ? ರಿಲೀಸ್ ಡೀಡು ಕುಟ್ ಕುಟುಂಬದ ಸದಸ್ಯರ ಮಧ್ಯೆ ಅಲ್ಲದೆ ಹೋದರೆ ಮತ್ತೆ ಐದು ಪರ್ಸೆಂಟು ಮಾರ್ಕೆಟ್ ವ್ಯಾಲ್ಯೂನ ಐದು ಪರ್ಸೆಂಟ್ ಕೊಡಬೇಕಾಗತ್ತೆ, ಯಾವುದು ಸ್ಟ್ಯಾಂಪ್ ಡ್ಯೂಟಿ. ಮತ್ತು ಒನ್ ಪರ್ಸೆಂಟು ಯಾವುದು ಸ್ಟ್ಯಾಂಪ್ ಮಾರ್ಕೆಟ್ ವ್ಯಾಲ್ಯೂನ ಒನ್ ಪರ್ಸೆಂಟು ನೀವು ರಿಜಿಸ್ಟ್ರೇಷನ್ ಫೀ ಅಂತ ಕೊಡಬೇಕಾಗತ್ತೆ, ಆಯಿತಾ. ಅದೇ ಈ ಇಲ್ಲಿ the release deed ಕುಟುಂಬದ ಸದಸ್ಯರ ಮಧ್ಯೆ ಮಾಡಿಕೊಂಡ್ರೆ ಅವರಿಗೆಷ್ಟು ಅಂದರೆ ಐನೂರು ಐದು ಸಾವಿರ ರೂಪಾಯಿ B M R D A, B B M P, city corporation ಲಿಮಿಟಲ್ಲಿ, ಮತ್ತು ಸಾವಿರ ರೂಪಾಯಿಗೆ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ಸು. ಅದೇ ಮುನ್ಸಿಪಾಲ್ಟಿ ಮತ್ತು ಮುನ್ಸಿಪಲ್ ಕೌನ್ಸಿಲ್ಲು ಮತ್ತು ನಗರಸಭೆ ಪುರಸಭೆ ಅಂತೀವಲ್ಲ ಆ ವ್ಯಾಪ್ತಿಯಲ್ಲಿ ಬಂದರೆ ಮೂರು ಸಾವಿರ ರೂಪಾಯಿ ಮತ್ತು ಸಾವಿರ ರೂಪಾಯಿನೇ ಇದು ಯಾವುದೋ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ಸು. ಮತ್ತು ಟೌನ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಂದರೆ ಸಾವಿರ ರೂಪಾಯಿ, ಆಯಿತಾ. ಅದಕ್ಕೂ ಮತ್ತು ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ಸು ತೌಸಂಡ್ ರುಪೀಸೇ, ಆಯಿತಾ. ವಿಲ್ಲಿಗೆ ವಿಲ್ಲಿಗೆ ಏನಾಗುತ್ತೆ, ಈ will ಡೀಡಿಗೆ, will deed ಅಂತ ಕರೀತಾರೆ ಅವರು, ವಿಲ್ಲಿಗೆ ಯಾವುದೇ ಸ್ಟ್ಯಾಂಪ್ ಡ್ಯೂಟಿ ಇಲ್ಲ, ಆದರೆ ಇನ್ನೂರು ರೂಪಾಯಿ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಕೊಡಬೇಕಾಗತ್ತೆ, ಆಯಿತಾ. ಕ್ಯಾನ್ಸಲೇಷನ್ ಆಫ್ will, will ಈಗ ಬರೆದಿರ್ತಕ್ಕಂಥ ರಿಜಿಸ್ಟರ್ ಮಾಡದಂಥ ಕ್ಯಾ ವಿಲ್ಲನ್ನು ಕ್ಯಾನ್ಸಲ್ ಮಾಡೋದಿದ್ದರೆ ನೀವು ಐನೂರು ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಕೊಡಬೇಕು ಮತ್ತು ಇನ್ನೂರು ರೂಪಾಯಿ ರಿಜಿಸ್ ರಿಜಿಸ್ಟ್ರೇಷನ್ ಫೀ ಅಂತ ಕೊಡಬೇಕಾಗತ್ತೆ, ಆಯಿತಾ. ಯಾವುದಾದ್ರೂ ವಿಲ್ಲನ್ನು ಸೀಲ್ ಸೀಲ್ಡ್ ಕವರಲ್ಲಿ ಇಡೋದಿದ್ದರೆ, ಸಬ್ ರಿಜಿಸ್ಟ್ರಾರ್ ವ್ಯಾಪ್ ಕಸ್ಟಡಿ ಕೊಡೋದಿದ್ದರೆ, ಅವರ ಸುಪರ್ದಿ ಕೊಡೋದಿದ್ದರೆ ಅದಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಇಲ್ಲ. ಆದರೆ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ಸು ಸಾವಿರ ರೂಪಾಯಿ ಆಯಿತಾ. ಆ ಸೀಲ್ಡ್ ಕವರ್ ಇದೆಯಲ್ಲ, ವಿಲ್ ಇಟ್ಟಿರ್ತಿಲ್ಲ, ಅದನ್ನ ವಾಪಸ್ ಪಡೆಯೋದಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಇಲ್ಲ, ಆದರೆ ಇನ್ನೂರು ರೂಪಾಯಿ ರಿಜಿಸ್ಟ್ರೇಷನ್ ಫೀ ಕೊಡಬೇಕಾಗುತ್ತೆ. ಮೂರನೇದಾಗಿ ಆ ಯಾವುದು ಆ ಸೀಲ್ಡ್ ಕವರ್ಲಿದ್ದಂಥ ಒಂದು ವಿಲ್ ಏನಿದೆ ಅದನ್ನ ಓಪನ್ ಮಾಡೋದಕ್ಕೆ ಯಾವುದೇ ಸ್ಟ್ಯಾಂಪ್ ಡ್ಯೂಟಿ ಇಲ್ಲ, ಆದರೆ ನೂರು ರೂಪಾಯಿ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಕೊಡಬೇಕಾಗುತ್ತೆ. ಇದು ಬಹಳ ಮುಖ್ಯವಾದ ಕೆಲವು ಡೀಡ್ಗಳ ಬಗ್ಗೆ ದಿನನಿತ್ಯ ನೀವು ಮಾಡಿಕೊಳ್ಳಬಹುದಾದ ಕೆಲವು ಪತ್ರಗಳ ಕುರಿತು ಸ್ಟ್ಯಾಂಪ್ ಡ್ಯೂಟಿ ಎಷ್ಟು ಕೊಡಬೇಕು, ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಎಷ್ಟು ಕೊಡಬೇಕು, ಈಗ ಎಷ್ಟಿದೆ, ಎಷ್ಟು ನಿಗದಿ ಮಾಡಿದೆ ಸರ್ಕಾರ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಮ್ಮ ಗಮನಕ್ಕೆ ತರ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.